KKR ವಿರುದ್ಧ ಘೋಷಿಸಿದರು RCBಯ ಹೊಸ ಓಪನರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಶನಿವಾರ ಅಂದರೆ ಮಾರ್ಚ್ 22ರಂದು RCB ಮತ್ತು KKR ನಡುವಿನ IPLನ ಇನಾಗ್ರಲ್ ಮ್ಯಾಚ್ ಈಡನ್ ಗಾರ್ಡನ್ಸಲ್ಲಿ ನಡೀತಿದೆ. ಈ ಮ್ಯಾಚಿಗೆ RCB ತಂಡದ ಓಪನಿಂಗ್ ಜೋಡಿ ಯಾವ ರೀತಿ ಇರುತ್ತೆ, ಏನೆಲ್ಲ ಬದಲಾವಣೆಗಳು ಆಗತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ RCB ತಂಡ ಭರ್ಜರಿಯಾಗಿ ಆಕ್ಷನಲ್ಲಿ ಓಪನರ್ಸ್ಗಳನ್ನು ಪಿಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೂ ಕೂಡ ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾಕಪ್ಪ ಅಂದರೆ ಇಲ್ಲಿ Virat Kohli ಫಿಲ್ ಸಾಲ್ಟ್ ಆಡ್ತಾರೆ, ಅಥವಾ Devdutt Padikkal ಮತ್ತು ಫಿಲ್ ಸಾಲ್ಟ್ ಆಡ್ತಾರೆ, ಅಥವಾ Virat Kohli ಮತ್ತು DDP ಆಡ್ತಾರೆ, DDP ಎಲ್ಲ ಆಡ್ತಾರೆ, Virat Kohli ಎಲ್ಲ ಆಡ್ತಾರೆ ಅನ್ನೋ ಕನ್ಫ್ಯೂಷನ್ ಎಲ್ಲರಿಗೂ ಕೂಡ ಇದೆ ಅಂತ ಹೇಳ್ಬೋದು. ಹೀಗೆಲ್ಲ ಇರಬೇಕಾದ್ರೆ RCB ಅಭಿಮಾನಿಗಳಿಗೆ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. Virat Kohli ಎಲ್ಲ ಆಡ್ತಾರೆ, ಅದೇ ರೀತಿ ಫಿಲ್ ಸಾಲ್ಟ್ ಎಲ್ಲ ಆಡ್ತಾರೆ ಅನ್ನೋ ಒಂದಿಷ್ಟು ಕನ್ಫ್ಯೂಷನಿಗೆ ಈಗ ಫುಲ್ ಸ್ಟಾಪ್ ಸಿಕ್ಕಿದೆ ಅಂತ ಹೇಳ್ಬೋದು. RCBಯ ಓಪನಿಂಗ್ ಜೋಡಿ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಆಲ್ಮೋಸ್ಟ್ ಅನ್ನೋಕ್ಕಿಂತನೂ 100% ಕೂಡ ಕನ್ಫರ್ಮ್ ಆಗಿದೆ. ಇದೊಂದು ಖುಷಿ ವಿಚಾರ RCB ಅಭಿಮಾನಿಗಳಿಗೆ. ನಾವು RCBಯ ಓಪನಿಂಗ್ ಜೋಡಿ ಕಡೆ ನೋಡಿದ್ರೆ Virat Kohli ಮತ್ತು ಫಿಲ್ ಸಾಲ್ಟ್ ಅವರು ಆಡ್ತಾ ಇದೆ ಅಂತ ಹೇಳ್ಬೋದು. ಈಡನ್ ಗಾರ್ಡನ್ಸಲ್ಲಿ KKR ವಿರುದ್ಧ ಸಖತ್ತಾಗಿರ್ತಾರೆ. ಒಬ್ಬ ಸ್ಟ್ರೈಕ್ ರೇಟ್ ಸಖತ್ತಾಗಿ ಆಡ್ತಾರೆ ಫಿಲ್ ಸಾಲ್ಟ್ ಅವರು, ಇನ್ನೊಬ್ಬರು ನಿಧಾನವಾಗಿ ಜವಾಬ್ದಾರಿಯುತ ಆಟ ಆಡ್ತಾರೆ. ಮೊದಲೇ ಓವರ್ದಿಂದ ಕೊನೆ ಓವರ್ ತನಕನೂ ಕೂಡ ಆಡೋ ಏಕೈಕ ಬ್ಯಾಟ್ಸ್ಮನ್ Virat Kohli. ಅದೇ ರೀತಿ ಡಮಾಲ್ ಡಿಮಿಲ್ ಬ್ಯಾಟ್ ಆಡುವಂಥ ಫಿಲ್ ಸಾಲ್ಟು ಕೂಡ ಸಖತ್ತಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದಕ್ಕೋಸ್ಕರ KKR ವಿರುದ್ಧ RCB ತಂಡದ ಓಪನಿಂಗ್ ಜೋಡಿ ಫಿಲ್ ಸಾಲ್ಟ್ ಮತ್ತು Virat Kohli ಅವರು ಆಡ್ತಾರೆ. ಒನ್ ಡೌನ್ ಆಗಿ Devdutt Padikkal ಆಡ್ತಾರೆ. Devdutt Padikkal ಆಡ್ತಾರೆ ಅನ್ನೋ ಕನ್ಫ್ಯೂಷನ್ ಇತ್ತು, ಆದರೆ Devdutt Padikkal ಆಡ್ತಾ ಇಲ್ಲ. Devdutt Padikkal ಒನ್ ಡೌನ್ ಆಡ್ತಿದ್ದಾರೆ. Virat Kohli ಮತ್ತು ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.